ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವಜ್ಞನ ವಚನ: ಪಲ್ಲಕ್ಕಿ ಏರಿದವರೆಲ್ಲಿಂದ ಬಂದಿಹರು ನೆಲ್ಲಕ್ಕಿಯಂತೆ ಸುಲಿವಲ್ಲ. ಹಿರಿಯರು ನಲ್ಲಳಿಂದಲ್ಲೇ ಸರ್ವಜ್ಞ. ವಿವರಣೆ: ಈ ವಚನದಲ್ಲಿ ಸರ್ವಜ್ಞನು ವೈಭವ, ಸ್ಥಾನಮಾನ ಮತ್ತು ಮಾನವೀಯ ತತ್ವಗಳ ಬಗ್ಗೆ ಮಾತನಾಡುತ್ತಾನೆ. 1. ಪಲ್ಲಕ್ಕಿ ಏರಿದವರೆಲ್ಲಿಂದ ಬಂದಿಹರು. ಪಲ್ಲಕ್ಕಿ ಏರಿದವರು ಎಂಬುದು ಅಧಿಕಾರಸ್ಥರು, ಶ್ರೀಮಂತರು ಅಥವಾ ವೈಭವವನ್ನು ಹೊಂದಿರುವವರನ್ನು ಸೂಚಿಸುತ್ತದೆ. ಅವರು ಈ ಸ್ಥಿತಿಗೆ ಹೇಗೆ ಬಂದರು ಎಂಬ ಪ್ರಶ್ನೆ ಅತ್ಯಂತ ಮಹತ್ವದ್ದು. ಸರ್ವಜ್ಞನು ಸೂಚಿಸುತ್ತಿದ್ದೇನೆಂದ್ರೆ, ಈ ಬೃಹತ್ ವೈಭವವು ಯಾವ ಮೂಲದಿಂದ ಬಂದಿದೆಯೋ ಅದನ್ನು ನೆನೆಸಿಕೊಳ್ಳಬೇಕು. 2. ನೆಲ್ಲಕ್ಕಿಯಂತೆ ಸುಲಿವಲ್ಲ. ನೆಲ್ಲಕ್ಕಿ ಅಂದರೆ ಬೆಣ್ಣೆ, ಅದು ಸುಲಭವಾಗಿ ಕರಗುತ್ತದೆ. ಇಲ್ಲಿ ಹೇಳುವ ಅರ್ಥ, ಶ್ರೇಯಸ್ಸು ಮತ್ತು ಅಧಿಕಾರಗಳು ಕೂಡ ತಾತ್ಕಾಲಿಕ. ವೈಭವವು ದೀರ್ಘಕಾಲ ಶಾಶ್ವತವಾಗಿ ಉಳಿಯುವುದಿಲ್ಲ. ತಾತ್ಪರ್ಯ: ವೈಭವ ಅಥವಾ ಐಶ್ವರ್ಯದ ಮೇಲೆ ಆಧಾರಿತ ಹೆಮ್ಮೆ ದೀರ್ಘಕಾಲ ತರ್ಕಶೀಲವಾಗದು. 3. ಹಿರಿಯರು. ಹಿರಿಯರು ಎಂದರೆ ಜ್ಞಾನಿಗಳು, ತತ್ವಜ್ಞಾನಿಗಳು ಅಥವಾ ಅನುಭವ ಹೊಂದಿದವರು. ಅವರು ವೈಭವಕ್ಕಿಂತಲೂ ವ್ಯಕ್ತಿಯ ತತ್ವ ಮತ್ತು ಗುಣಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುತ್ತಾರೆ. ಅವರು ವೈಭವದ ಮೂಲವನ್ನು ಗುರುತಿಸಲು ಸಾಮರ್ಥ್ಯ ಹೊಂದಿರುತ್ತಾರೆ. 4. ನಲ್ಲಳಿಂದಲ್ಲೇ. ನಲ್ಲಳ ಎಂಬುದು ಪ್ರೀತಿ, ದಯೆ, ತತ್ವ ಅಥವಾ ಸೌಂದರ್ಯವನ್ನು ಸೂಚಿಸುತ್ತದೆ. ಎಲ್ಲಾ ಶ್ರೇಯಸ್ಸುಗಳು ಈ ನಲ್ಲಳ ಅಥವಾ ತತ್ವಮೂಲಗಳಿಂದ ಹೊರಹೊಮ್ಮುತ್ತವೆ. ಸಂದೇಶ: ಈ ವಚನವು ವೈಭವ ಮತ್ತು ಅಧಿಕಾರದ ಸ್ಥಿರತೆ ಮತ್ತು ಅದರ ಮೂಲತತ್ವವನ್ನು ಚಿಂತನೆಗೆ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತದೆ. ಸರ್ವಜ್ಞನು ಹೇಳುವಂತೆ, ವೈಭವವನ್ನು ಹೆಮ್ಮೆಯಿಂದ ಹಿಡಿದುಕೊಳ್ಳುವುದಕ್ಕಿಂತಲೂ ಅದರ ಮೂಲತತ್ವವಾದ ಪ್ರೀತಿ, ನಂಬಿಕೆ ಮತ್ತು ನೈತಿಕ ಗುಣಗಳ ಮೇಲೆ ಹೆಚ್ಚಿನ ಗಮನಹರಿಸಬೇಕು. ಈಗಾಗಲೇ ಬದುಕಿನ ಯಥಾರ್ಥತೆ, ತಾತ್ಕಾಲಿಕತೆ ಮತ್ತು ಅಸ್ತಿತ್ವವನ್ನು ಸರಿಯಾದ ದೃಷ್ಟಿಯಿಂದ ಅರ್ಥಮಾಡಿಕೊಳ್ಳಲು ಇದು ಒಬ್ಬರಿಗೆ ಪ್ರೇರಣೆ.